ಅವ ಗೌಡ ಅಂತ, ನಾ ಗೌಡ ಅಂತ ಇದ ವೇದಿಕೆ ಮೇಲೆ ಮಾತಾಡೋಗ ಅವ ಮಗ ಯತ್ನಾಳ. ನನಗೇನ್ಲೇ ಯತ್ನಾಳ, ನನ್ನ ಊರಿಗೆ ಕರ ಕಟ್ಟ ಗೋತ ನೀನು. ನಂತೂ ಏಸ್ ಮಂದಿ ನೋಡಿಲ್ಲ ನಾನು. ನಾನು ಮಗನ ಎಲ್ಲ ನೋಡೇ ಬಂದ್ ನಿಂತೀನಿ ಇಲ್ಲಿ. ಹ ಬಾ, ತಾಕತ್ತು ದಮ್ಮಿದ್ರೆ ಯಾರು ನಿಮ್ದು ಐತ್ ಭಾರತೀಯ ಜನತಾ ಪಕ್ಷದವ್ರು ನೋಡಾಕ. ಮಿಸ್ಟರ್, ನೀನ್ ಅರ್ಬಿನ ಬೀಸ್ತಾರ ಸ್ವಲ್ಪ ದಿವಸ ತಡಿ, ಬಂದೈತ್ ನಿಂದ ಕಾಲ. ಮಾತಾಡಕತ್ತಿಲ್ಲ ತುಮ್ಮಿ, ನಿಂದು ತುಮ್ಮಿಯಲ್ಲೇ ಮಾತಾಡಕತ್ತಿ. ನೀ ತಿಳ್ಕೊಂಡಿ ನನ್ನಂತವ್ರನ್ನ ನನ್ನ ಮೈಯಲ್ಲ ಒಂದು ನನ್ನ ನನ್ನ ದೂರ ಸತಿ ಅಳಿಗಾಡ್ಸಕ್ಕಾಗೋದಿಲ್ಲ. ಈಗ ಹೋಗ ಗೌಡ ಕಿಸ್ಕೋ ಹೋಗು, ನೀನು ಗೌಡ್ಕಿ ನೀನು ಮನೆಯಾಗಿಟ್ಕೋ. ನನಗೇನು ಹೇಳ್ತೀವಿ ಗೌಡ್ಕಿ ಅವ ಗೌಡ ಅಂತ, ನಾ ಗೌಡ ಅಂತ ಇದ ವೇದಿಕೆ ಮೇಲೆ ಮಾತಾಡೋಗ ಅವ ಮಗ ಯತ್ನಾಳ. ಹ ಏ ಬೇರೆ ಊರು ನಿಮ್ಮೂರಾಗಿದ್ದಿಲ್ಲ ಗೌಡ, ನನಗೇನ್ಲೇ ಯತ್ನಾಳ, ನನ್ನ ಊರಿಗೆ ಕರ ಕಟ್ಟ ಗೋತ ನೀನು. ಇಲ್ಲ ಗೌಡ ಅಂದ್ರೆ ಬಹಳ ಹಚ್ಚರು ಅಂತ. ಏ ನೀನಂತೂ ಏಸ್ ಮಂದಿ ನೋಡಿಲ್ಲ ನಾನು. ನಾನು ಮಗನ ಎಲ್ಲ ನೋಡೇ ಬಂದ್ ನಿಂತೀನಿ ಇಲ್ಲಿ. ಹ ಬಾ, ತಾಕತ್ತು ದಮ್ಮಿದ್ರೆ ಯಾರು ನಿಮ್ದು ಐತ್ ಭಾರತೀಯ ಜನತಾ ಪಕ್ಷದವ್ರು ನೋಡಾಕ. ದೇಶ ಹೊಡಿತೀರಿ, ರಾಜ್ಯ ಹೊಡಿತೀರಿ. ಪಾಪ ಹಾ ದೇಶಕ್ಕಾಗಿ ಹಿಂದೂಗಳಿಗಾಗಿ ಅನೇಕ ದಾನ ಮಾಡಿ ಮಕ್ಕಳನ್ನೇ ಒತ್ತಿ ಇಟ್ಟ ಪುಣ್ಯಾತ್ಮ ಟಿಪ್ಪು ಸುಲ್ತಾನ್ ಅವರು. ಮಕ್ಕಳನ್ನೇ ಒತ್ತಿ ಇಟ್ಟು ಈ ದೇಶದ ಸ್ವಾತಂತ್ರ್ಯ ತಂದು ಕೊಟ್ಟಂತ ಹೋರಾಟ ಮಾಡಿ ಆ ಮಾಡಿದಂತ ಪುಣ್ಯಾತ್ಮ ಮಹಾವೀರ ಹಜರತ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಬೈತಿ. ಏನ್ ಮಾತಾಡ್ತೀವೋ ಮಿಸ್ಟರ್, ನೀನ್ ಅರ್ಬಿನ ಬೀಸ್ತಾರ ಸ್ವಲ್ಪ ದಿವಸ ತಡಿ, ಬಂದೈತ್ ನಿಂದ ಕಾಲ. ಮಾತಾಡಕತ್ತಿಲ್ಲ ತುಮ್ಮಿ, ನಿಂದು ತುಮ್ಮಿಯಲ್ಲೇ ಮಾತಾಡಕತ್ತಿ. ನೀ ತಿಳ್ಕೊಂಡಿ ನನ್ನಂತವ್ರನ್ನ ನನ್ನ ಮೈಯಲ್ಲ ಒಂದು ನನ್ನ ನನ್ನ ದೂರ ಸತಿ ಅಳಿಗಾಡ್ಸಕ್ಕಾಗೋದಿಲ್ಲ. ಈಗ ಹೋಗ ಗೌಡ ಕಿಸ್ಕೋ ಹೋಗು, ನೀನು ಗೌಡ್ಕಿ ನೀನು ಮನೆಯಾಗಿಟ್ಕೋ. ನನಗೇನು ಹೇಳ್ತೀವಿ ಗೌಡ್ಕಿ ಇದ ವೇದಿಕೆ ಮೇಲೆ ಮಾತಾಡೋ. ಅದು ಅನ್ಸ್ಕೊಂಡು ಓಡಿ ಬಂದ ನಮ್ಮ ಹೆಣ್ಮಕ್ಳು ಮಾತಾಡಿದ್ರು. ನಮ್ಮ ಸೊಲ್ಲಾಪುರ ಬಾಯಿ ಎಲ್ಲಾರು ಈ ಬೆನ್ನ ಹತ್ತಿದ್ರು ಆಕಿಗೆ ಅರ್ವಿ ಬಿಚ್ಚಾಕ ಇಲ್ಲೇ. ಹಾ ಅರ್ವಿ ಬಿಚ್ಚಾಕ ಬೆನ್ನ ಹತ್ತಿದ್ರು ಅವಾಗ ಇಲ್ಲಿ ಓಡೋಗ್ಯಾನ ಹಿಂಗ. ಮತ್ತೆ ಇಲ್ಲಿ ಬಂದು ಬಾಯಿ ಮಾತಾಡಕ್ ಗಂಟ್ಲು ನಿಂದ್ರು ಹೋಲ್ದು ಮಾತಾಡಕ ನೋಡ್ತೀನಿ ನಾನು ಗೌಡ ಅದೀನಿ ಅಂತ. ಗೌಡ್ಕಿ ಇಟ್ಕೋ, ಗೌಡ್ಕಿ ಮನ್ಯಾಗ ಏನ್ ಶ್ರೀಮಂತಿಗಿದ್ರೆ ನೀನ್ ಮನ್ಯಾಗ ಇಟ್ಕೋ. ಈ ಶ್ರೀಮಂತಿಗೆ ಗುಂಡಾಗಿರಿ ದಾದಾಗಿರಿ ನೈ ಚಲಂಗೆ ಇಲ್ಲಿ ನಡೆಯಂಗಿಲ್ಲ ನಮ್ಮ ಮುಂದೆ ಯಾವು. ಇಲ್ಲಿ ನೋಡಿ, ಇಲ್ಲೊಬ್ಬ ನನಗೆ ಸರ್ವಧರ್ಮ ಸಮ್ಮೇಳನ ಮಾಡೋಕೆ ನನಗೆ ಅಡ್ಡಿಪಡಿಸಿ ಪರ್ಮಿಷನ್ ಕೊಟ್ಟಿದ್ದು ತಹಸೀಲ್ದಾರ್ ಕ್ಯಾನ್ಸಲ್ ಮಾಡಿದ್ರು. ನಾವು ರಸ್ತಾದಾಗ ಮಾಡಿದ ಮಕ್ಕಳು ನಾವು, ನಾವು ಭಾರತೀಯರು. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರ, ಸುಮ್ಮನೆ ಕೂತರೆ ಸುಲಿಗೆ ತಪ್ಪದು, ಸುಮ್ಮನೆ ಕೂತರೆ ಸುಲಿಗೆ ತಪ್ಪದು, ಸಿಡಿದೆತ್ತರೆ ಜಯ ನಿಮ್ಮದು ಅಂತ ಹೇಳ್ಯಾರ ನನಗೆ.
ಆ ತತ್ವ ಆದರ್ಶನವನ್ನು ನಾನು ಪಾಲನೆ ಮಾಡಿ ಹೋಗುವಂತ ಮಗ ನಾನು. ನಾನೇನು ಪಕ್ಕಾ ಭಾರತೀಯ ಅದೀನಿ. ಏನು ನಾನು ಏನಿದ್ದೋ ಏನೋ ಗೊತ್ತಿಲ್ಲ, ಲಿಂಗ ಕಟ್ಕೊಂಡ ಮೇಲೆ ಲಿಂಗಾಯತ ಆಗೀನಿ, ಲಿಂಗಾಯತ ಧರ್ಮ ಪಾಲನೆ ಮಾಡಾಕತ್ತೀನಿ. ಯಾರಿಗೆ ಗೊತ್ತಿತ್ರಿ ಬೆಡದೂರು ಸಾಹೇಬ್ರ? ಆ ಬಸವಣ್ಣ ಲಿಂಗ ಕಟ್ಟ್ಯಾನ, ಲಿಂಗಾಯತ ಧರ್ಮದಾಗ ಹುಟ್ಟೀನಿ. ನಾ ಏನು ಜಾತಿಗೆ ಅಪ್ಲಿಕೇಶನ್ ಹಾಕೊಂಡು ಹುಟ್ಟಿನ? ಯಾವ್ದಾರ ಜಾತಿಯಾಗ ಹುಟ್ಟಬೇಕಂತ ಏನು ಹೇಳಿದ್ದೇನೆ ನಾನು ನಮ್ಮಪ್ಪ ನಮ್ಮವ್ಗ? ಆ ಹೇಳ್ತಾರಪ್ಪ, ಇವ್ರ ಮಕ್ಕಳು ಮಾತಾಡ್ತಾರ, ಒಬ್ಬೊಬ್ರು ಜಾತಿ ಎತ್ತಿ ಟಿಪ್ಪು ಸುಲ್ತಾನ್ ಎತ್ತಿ ಮಾತಾಡ್ತಾರ, ಇನ್ನೊಬ್ಬರ ಬಗ್ಗೆ ಮಾತಾಡ್ತಾರ. ಎದಕ್ಕೂ ಮಾತಾಡ್ತೀರಿ? ಈ ದೇಶ ಬ್ಯಾಡಾಗಿತ್ತಾರೆ ಬಿಟ್ಟು ಹೋರತ್ತಾಗ ಹಾಳಾಗಿ. ನಾ ಹೇಳ್ಬಿಟ್ಟಿಲ್ಲ, ನೀವು ಬ್ರಿಟಿಷರೇ ನೀವು. ಈ ದೇಶ ಭಾರತ ದೇಶ, ಈ ದೇಶದಾಗ ನೀವೇನದಿರಲ್ಲ, ನೀವು ಬ್ರಿಟಿಷರೇ, ನೀವು ನೀವೆಂದೂ ಭಾರತೀಯರಾಗಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಂವಿಧಾನ ತೆಗಿತೀವಿ, ಆ ಇತಿಹಾಸದ ಬಗ್ಗೆ ಒಂದು ದಿವಸ ಮಾತಾಡೋದು, ಮಹಾತ್ಮರ ಬಗ್ಗೆ ಗೌರವ ಇರೋದು, ಒಂದು ಕಾರ್ಯಕ್ರಮ ಮಾಡ್ತಾರ. ಯಾವ್ದಾರ ದೇಶದ ಸ್ವಾತಂತ್ರ್ಯದ ಬಗ್ಗೆ, ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಒಂದು ಕಾರ್ಯಕ್ರಮ ತೋರಿಸ್ರಿ. ಮಹಾತ್ಮರ ಬಗ್ಗೆ ಗಾಂಧಿ ಜಯಂತಿನ ಮಾಡೋದಿಲ್ಲ ಇವ್ರು. ಒಂದ್ ದಿವಸ ಮಾಡ್ರ ನೋಡ್ರಪ್ಪ, ಇವ್ರು ಯಾರ ನೋಡ್ರೇನು? ನನಗ ಬಹಳ ಸಂತೋಷ ಏನಾಗೈತೆ ಅಂದ್ರ, ಇಳಕಲ್ ಜನತೆ, ನಮ್ಮ ಬಡ ನೇಕಾರ, ಕೂಲಿ ಕಾರ್ಮಿಕರು, ಎಲ್ಲ ಜಾತಿ ಜನಾಂಗ ಇರುವಂತ, ಸರ್ವ ಜನಾಂಗ ಶಾಂತಿ ಇರುವಂತ ಶಾಂತಿಯ ತೋಟ ಯಾವ್ದಾಗೈತೆ ಅಂದ್ರ ಇಳಕಲ್ ಆಗೈತಲ್ಲ. ನನಗೆ ನಿಮಗೆ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳು ಅರ್ಪಿಸ್ತೀನಿ ನಿಮ್ಗೆ. ಯಾಕಂದ್ರ ಯಾವುದೂ ದಯವಿಟ್ಟು ಬಂಧುಗಳೇ, ಯಾರ ಮಾತಿಗೂ ಕೂಡ ನೀವು ಕಿವಿ ಕೊಡಬಾರ್ದು. ನಾವು ದೇಶದ ಭಕ್ತಿಗೋಸ್ಕರ ಮಾಡಿದಂಥ ಕಾರ್ಯಕ್ರಮ ಇದು. ಏನ್ ನಮ್ಮ ಭಾಷಣ ಮಾಡೋದು ತಿಂಡಿ ಅಲ್ಲ. ಮೈಕ್ ನೂರು ಸಿಗ್ತಾವ ನಮಗ, ಮೈಕ್ ಮೈಕ್ ನೂರು ಸಿಗ್ತಾವ ಮಾತಾಡಕ ಅವ್ರಿಗೆ.